ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. Erode Venkatappa Ramasamy ಈ ಹೆಸರು ತುಂಬ ಜನಕ್ಕೆ ಪರಿಚಯ ಇರೋದಿಲ್ಲ. ಆದರೆ Periyar ಅನ್ನಿ, Periyar Ramasamy ಅನ್ನಿ ತುಂಬ ಜನ ಕೇಳಿರ್ತೀರ. ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಕೂಡ Tamil Nadu ಇನಲ್ಲಿ ಈ ಹೆಸರು ಚಿರಪರಿಚಿತ. ಆದರೆ ಎಲ್ಲರಿಗೂ ಈ ವ್ಯಕ್ತಿಯ ಪರಿಚಯ ಒಂದೇ ರೀತಿ ಇಲ್ಲ. ಕೆಲವರು ಇವ್ರನ್ನ ತಂದೆ Periyar ಅಂದರೆ, ಇನ್ನು ಕೆಲವರು Periyar ಅಂದರೆ ದೊಡ್ಡೋರು, ಹಿರಿಯರು ಅಂತಾರೆ. ಆದರೆ ಇನ್ನು ಕೆಲವರ ಪಾಲಿಗೆ, ದೊಡ್ಡ ಪ್ರಮಾಣದ ಜನರ ಪಾಲಿಗೆ ಇವರೊಬ್ಬ ವಿಲನ್ ಕೂಡ ಹೌದು. ಖುದ್ದು Tamil Nadu BJP chief K Annamalai ತಾವು ಅಧಿಕಾರಕ್ಕೆ ಬಂದರೆ Periyar ಪುತ್ಥಳಿಗಳನ್ನು ತೆಗೆಸ್ತೀವಿ ದೇವಸ್ಥಾನಗಳ ಬಳಿಯಿಂದ ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ ಹೊಸದಾಗಿ ಪಕ್ಷ ಕಟ್ಟಿರೋ ನಟ ತಲಬದಿ ಅಥವಾ ತಳಪತಿ ವಿಜಯ್, ಅದೇ ಇವರು ರೋಲ್ಸ್ ರಾಯ್ ಗೋಸ್ಟ್ ಕಾರನ್ನು ಫಾರಿನಿಂದ ತರ್ಸೋಕ್ಕೆ ನನಗೆ ತೆರಿಗೆ ವಿನಾಯಿತಿ ಕೊಡಿ, ನನಗೆ ಟ್ಯಾಕ್ಸ್ ಅಷ್ಟು ಕಟ್ಟೋಕ್ಕೆ ಇಷ್ಟ ಇಲ್ಲ ಅಂಥೇಳಿ ಸರ್ಕಾರಕ್ಕೆ ಡಿಮಾಂಡ್ ಮಾಡ್ಕೊಂಡಿದ್ರಲ್ಲ, ಈಗ ಹೊಸ ಪಕ್ಷವನ್ನು ಕಟ್ಕೊಂಡಿದ್ದಾರೆ. ತಳಪತಿ ಅಂತ ಹೇಳ್ತಾರೆ, ತಲಬದಿ ಅಂತಾರೆ ವಿಜಯ್. ಇವರು Periyar ನಮ್ಮ ಸೈದ್ಧಾಂತಿಕ ನಾಯಕರಲ್ಲಿ ಒಬ್ಬರು ಅಂತ ಹೇಳ್ಕೊಂಡಿದ್ದಾರೆ. ಈ ರೀತಿ ಒಂದಷ್ಟು ಜನರ ಬೆಂಬಲ, ಒಂದಷ್ಟು ಕಡೆಗಳಿಂದ ವಿರೋಧಗಳನ್ನು ಹೊತ್ಕೊಂಡಿರೋ Periyar Ramasamy ಮೃತಪಟ್ಟು 51 ವರ್ಷ ಆಯಿತು ಈ ದಿನಕ್ಕೆ. ಹಾಗಿದ್ರೆ ಈ Periyar ಅವರು ಯಾರು? ಯಾಕೆ ಅವ್ರನ್ನ ದಕ್ಷಿಣ ಭಾರತದ ವಿವಾದಾಸ್ಪದ ವ್ಯಕ್ತಿತ್ವ ಇರೋ ಒಂದು ಕ್ಯಾರೆಕ್ಟರ್ ಅಂತ ಕರೆಯೋದು? ಸೇಮ್ ಟೈಮ್ ದೊಡ್ಡ ಪ್ರಮಾಣದ ತಮಿಳರಿಗೆ ಹಾಗೂ ನಾವು ರ್ಯಾಷನಲ್ ಅಂತ ಹೇಳ್ಕೊಳ್ಳುವಂಥ ಜನಸಮೂಹಕ್ಕೆ ಇವರು ಯಾಕೆ ತುಂಬ ಇಂಪಾರ್ಟೆಂಟ್ ವ್ಯಕ್ತಿ? ಎಲ್ಲವನ್ನ ನೋಡ್ತಾ ಹೋಗೋಣ ಬನ್ನಿ. ಯಾರು ಈ Periyar? Erode Venkatappa Ramasamy, EV Ramasamy ಹೆಸರಲ್ಲೇ ಇರೋ ಥರ ಇವರು Tamil Nadu ಇನ ಈರೋಡ್ ಜಿಲ್ಲೆಗೆ ಸೇರಿದವರು. ಹುಟ್ಟಿದ್ದು 1879ರ ಸೆಪ್ಟೆಂಬರ್ 17. ಕನ್ನಡ ಮಾತನಾಡೋ ವ್ಯಾಪಾರಿಗಳ ಕುಟುಂಬವೊಂದರಲ್ಲಿ ಹುಟ್ಟಿದ್ರು. ಕನ್ನಡ ಹಾಗೂ ತಮಿಳು ಎರಡೂ ಭಾಷೆಗಳಲ್ಲಿ ಚೆನ್ನಾಗಿ ಇವರಿಗೆ ಪ್ರಾವೀಣ್ಯತೆ ಇತ್ತು. ಇವರಿಗೆ ಒಬ್ಬ ಸಹೋದರ, ಇಬ್ಬರು ಸಹೋದರಿಯರಿರ್ತಾರೆ. ಚಿಕ್ಕ ವಯಸ್ಸಿನಿಂದಲೇ ಎಲ್ಲ ವಿಚಾರಗಳ ಬಗ್ಗೆನೂ ಪ್ರಶ್ನಿಸಿ ತಿಳಿದುಕೊಳ್ಳೋ ಅಭ್ಯಾಸ ಬೆಳೆಸ್ಕೊಂಡಿರ್ತಾರೆ. 19ನೇ ವರ್ಷಕ್ಕೆ ಮದುವೆ ಆಯಿತು. ಇವರ ಮೊದಲ ಮಗು ಕೇವಲ 5 ತಿಂಗಳಿಗೆ ಪ್ರಾಣ ಕಳ್ಕೊಂಡ್ರೆ, ಮೊದಲ ಪತ್ನಿ ಕೂಡ ಒಂದಷ್ಟು ವರ್ಷಗಳಲ್ಲೇ ಪ್ರಾಣ ಕಳ್ಕೊಳ್ತಾರೆ. ಆಮೇಲೆ 1948ರಲ್ಲಿ ತಮ್ಮ 69ನೇ ವರ್ಷದಲ್ಲಿ EVR ಎರಡನೇ ಮದುವೆ ಆಗ್ತಾರೆ. 31 ವರ್ಷದ ಅರ್ಧಕ್ಕಿಂತಲೂ ಕಮ್ಮಿ ವಯಸ್ಸಿನ ಮನಿಯಮ್ಮೈ ಅವ್ರನ್ನ ಮದುವೆ ಆಗ್ತಾರೆ. 1973ರ ಡಿಸೆಂಬರ್ 24ನೇ ತಾರೀಕು ರಾಮಸ್ವಾಮಿಯವರು ಮೃತಪಟ್ಟ ಮೇಲೆ ಅವರ ಸಾಮಾಜಿಕ ಕೆಲಸಗಳನ್ನು ಮನಿಯಮ್ಮೈ ಮುಂದುವರಿಸ್ಕೊಂಡು ಹೋಗ್ತಾರೆ. ಒಟ್ಟು 94 ವರ್ಷಗಳ ಜೀವನದಲ್ಲಿ ರಾಮಸ್ವಾಮಿ ಅವರನ್ನ ತಮಿಳು ಐಕಾನ್ ಮಾಡಿದ್ದು ಅವರ ರಾಜಕೀಯ ಜೀವನ ಹಾಗೂ ಸೋಷಿಯಲ್ ವರ್ಕ್. ರಾಜಕೀಯ ನೋಡೋದಾದರೆ ಈಗಿನ DMK ಹಾಗೂ AIADMK ಪಕ್ಷಗಳು ಅವುಗಳ ಉದಯಕ್ಕೆ ಮೂಲ ಕಾರಣವಾಗಿರೋ Dravidar Kazhagam ಅನ್ನೋ ಸಾಮಾಜಿಕ ಚಳುವಳಿ ಅದನ್ನು ಶುರು ಮಾಡಿದ್ದು EV ರಾಮಸ್ವಾಮಿಯವರೇ. ಇದೇ ಕಾರಣಕ್ಕೆ ಅವ್ರನ್ನ ದ್ರವಿಡ ಚಳುವಳಿಯ ಪಿತಾಮಹ ಅಂತ ಕರೆಯೋದು. 1944ರಲ್ಲಿ ಚಳುವಳಿ ಶುರು ಮಾಡ್ತಾರೆ. ಆದರೆ ಅದಕ್ಕೂ ಮುಂಚೆ ಅವರು ಇಂಡಿಯನ್ ನ್ಯಾಷನಲ್ Congress ಸೇರಿ ಭಾರತದ ಸ್ವಾತಂತ್ರ್ಯ ಚಳುವಳಿಯಲ್ಲೂ ಪಾಲ್ಗೊಂಡಿರ್ತಾರೆ.
1919ರಿಂದ 1924ನೇ ಇಸವಿ ತನಕ 5 ವರ್ಷ Congress ನಲ್ಲಿದ್ದರು. ಆನಂತರ Congress ಗೆ ಗುಡ್ ಬೈ ಹೇಳಿ 1926ರಲ್ಲಿ ಸ್ವಾಭಿಮಾನ ಚಳುವಳಿ ಶುರು ಮಾಡಿದ್ರು. 1939ರಲ್ಲಿ ಜಸ್ಟಿಸ್ ಪಾರ್ಟಿಗೆ ಸೇರಿಕೊಂಡ್ರು. ನಂತರ ಇದೇ ಜಸ್ಟಿಸ್ ಪಾರ್ಟಿ 1944ರಲ್ಲಿ Dravidar Kazhagam ಆಗಿ ಬದಲಾಯಿತು. ರಾಜಕೀಯ ಪಕ್ಷವಾಗಿದ್ದ ಜಸ್ಟಿಸ್ ಪಾರ್ಟಿ ಚುನಾವಣಾ ರಾಜಕೀಯ ಬಿಟ್ಟು ಸಾಮಾಜಿಕ ಚಳುವಳಿಯಾಗಿ ಬದಲಾಯಿತು. ಆ ಟೈಮ್ನಲ್ಲೇ ಈ ಪಾರ್ಟಿಯಿಂದ ಸಪರೇಟ್ ಆದ CN Annadurai DMK ಪಾರ್ಟಿಯನ್ನು ಕಟ್ಟಿದ್ರು. ಮುಂದೆ M Karunanidhi DMK ಅಧ್ಯಕ್ಷರಾಗಿದ್ದಾಗ MG ರಾಮಚಂದ್ರನ್ರನ್ನ ಪಾರ್ಟಿಯಿಂದ ಹೊರಗೆ ಹಾಕಿದಾಗ MGR Anakaputhur ರಾಮಲಿಂಗಂರ ADMK ಸೇರ್ಕೊಂಡ್ರು. ಮುಂದೆ ಆ ಪಾರ್ಟಿ AIADMK ಆಯಿತು. ಅತ್ತ ಸ್ವಾಭಿಮಾನ ಚಳುವಳಿಯನ್ನು ಮುಂದುವರಿಸಿದ EV Ramaswamy ಸ್ವತಂತ್ರ ದ್ರಾವಿಡ ನಾಡಿನ ಪ್ರತಿಪಾದನೆ ಮಾಡೋಕೆ ಶುರು ಮಾಡಿಬಿಟ್ರು. ಸ್ವಾತಂತ್ರ್ಯ ಕೇಳೋಕೆ ಶುರು ಮಾಡಿಬಿಟ್ರು. No God, no religion, no Gandhi, no Congress, no Brahmins. Yes, ಇದು ನನ್ನ ನಿಲುವು ಅಂತ ರಾಮಸ್ವಾಮಿ ಪ್ರಕಟ ಮಾಡಿಕೊಂಡ್ರು. ಇನ್ಫ್ಯಾಕ್ಟ್ Congress ಬ್ರಾಹ್ಮಣರ ಹಿತಾಸಕ್ತಿಗಾಗಿ ಕೆಲಸ ಮಾಡ್ತಿದೆ ಅಂತ ಅನಿಸಿ ಪಾರ್ಟಿ ಬಿಡ್ತಾ ಇದ್ದೀನಿ ಅಂತ 1924ನಲ್ಲೇ ಹೇಳ್ಕೊಂಡಿದ್ರು. ಸ್ವಾಭಿಮಾನ ಚಳುವಳಿಯ ಮೂಲ ಉದ್ದೇಶ ಕೂಡ ಸಾಮಾಜಿಕ ಅಸಮಾನತೆ ಹೋಗಲಾಡಿಸೋದು. ಇದೇ ಚಳುವಳಿ ಟೈಮ್ನಲ್ಲಿ ಇವರಿಗೆ Periyar ಅಂತ ಹೆಸರು ಬಂದಿದ್ದು. ರಾಮಸ್ವಾಮಿಯವರು ತಮ್ಮ ಹೆಸರಿಂದ ನಾಯ್ಕರ್ ಅನ್ನೋ ಜಾತಿ ಸೂಚಕ ಪದವನ್ನು ತೆಗೆದುಹಾಕಿದ್ರು. ಜೊತೆಗೆ ಜನರಲ್ಲೂ ಜಾತಿ ಬಿಟ್ಟಾಕಬೇಡಿ, ಎಲ್ಲೂ ಜಾತಿ ಹೇಳ್ಕೊಳ್ಳಬೇಡಿ ಅಂತ ಕರೆ ಕೊಟ್ಟರು. ಸ್ವಾಭಿಮಾನ ಚಳುವಳಿಯೇ ನಿಜವಾದ ಸ್ವಾತಂತ್ರ್ಯ ಚಳುವಳಿ. ಭಾರತದ ಸ್ವಾತಂತ್ರ್ಯ ಹೋರಾಟಗಾರರು ಸ್ವಾಭಿಮಾನಕ್ಕೆ ಅಗೌರವ ತೋರಿಸ್ತಾರೆ. Gandhi, ನೆಹರೂರಂಥ ರಾಷ್ಟ್ರೀಯವಾದಿಗಳು ಕೇಳೋ ರಾಜಕೀಯ ಸ್ವಾತಂತ್ರ್ಯ ವೈಯಕ್ತಿಕ ಸ್ವಾಭಿಮಾನವನ್ನು ಒಳಗೊಂಡಿಲ್ಲ ಅಂತ ಹೇಳಿದ್ರು. ಅಲ್ಲದೆ ಹಿಂದೂ ಸಾಮಾಜಿಕ ವ್ಯವಸ್ಥೆಯೇ ಸರಿ ಇಲ್ಲ, ಅದರ ಬದಲು ಜಾತಿ, ಧರ್ಮ, ದೇವರೇ ಇಲ್ಲದ ಹೊಸ ಸಮಾಜ ಕಟ್ಟಬೇಕು ಅಂತಿದ್ರು. ಇವರು ಹೋಗಿ ಈಗ ಟೆಂಪಲ್ಗಳ ಮುಂದೆ ಎಲ್ಲ ಇದೇ ಪೆರಿಯಾರದ್ದು ಮೂರ್ತಿ ಹಾಕೊಂಡು ಕೂತಿದ್ದಾರೆ ಈಗಿನ ದ್ರವಿಡಿಯನ್ ಪಾರ್ಟಿಯವರು. ಸೊ ಇಂಥ Periyar 1924ರಲ್ಲಿ Congress ನಲ್ಲಿದ್ದ ಕೊನೆಯ ವರ್ಷದಲ್ಲಿ EVR ಅವರು ಕೇರಳದ ವೈಕೋಮ್ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡರು. ತುಳಿತಕ್ಕೆ ಒಳಗಾದ ಸಮುದಾಯಗಳಿಗೆ ದೇವಸ್ಥಾನವೊಂದಕ್ಕೆ ಪ್ರವೇಶ ಕಲ್ಪಿಸೋಕೆ ನಡೆದ ಹೋರಾಟ ಇದು. ಈ ಹೋರಾಟದ ಫಲವಾಗಿ ತಿರುವಾಂಕೂರು ಸರ್ಕಾರ ವೈಕೋಮ್ ದೇವಸ್ಥಾನಕ್ಕೆ ಎಲ್ಲರಿಗೂ ಪ್ರವೇಶ ಕಲ್ಪಿಸೋಕೆ ಆದೇಶ ಕೊಡುತ್ತೆ. ಇದೇ ಕಾರಣಕ್ಕೆ EVR ಅನ್ನ ವೈಕಾಮ್ ಹೀರೋ ಅಂತಲೂ ಕರೆಯಲಾಗುತ್ತೆ. ಆದರೆ ಇದೇ EV Ramaswamy ಪರಿಶಿಷ್ಟ ಸಮುದಾಯಗಳ ವಿರೋಧಿಯಾಗಿದ್ರು ಅನ್ನೋ ಟೀಕೆಯನ್ನು ಕೂಡ ಮಾಡಲಾಗುತ್ತೆ. ಯಾಕೆ ಅಂತ ಆಮೇಲೆ ನೋಡೋಣ. Gandhi ಜೊತೆ ಜಗಳ, Ambedkar ಮೇಲೂ ಆರೋಪ. Tamil Nadu ಇನ ತಿರುನಲ್ವೇಲಿ ಬಳಿ Congress ಪ್ರಾಯೋಜಿತ ಗುರುಕುಲ ಶಾಲೆ ಒಂದಿತ್ತು. Congress ನಾಯಕ VVS Iyer ಈ ಶಾಲೆ ನಡೆಸ್ತಾ ಇದ್ರು. ಇಲ್ಲಿ ಬ್ರಾಹ್ಮಣ ಪೋಷಕರ ಬೇಡಿಕೆಯಿಂದಾಗಿ ಬ್ರಾಹ್ಮಣ ಮತ್ತು ಬ್ರಾಹ್ಮಣೇತರ ಮಕ್ಕಳನ್ನ ಬೇರೆಯಾಗಿ ಊಟಕ್ಕೆ ಕೂರಿಸ್ತಿದ್ರು ಅನ್ನೋ ಆರೋಪ ಇದೆ. EVR ಇದನ್ನ ವಿರೋಧಿಸೋದ್ರ ಜೊತೆಗೆ ಈ ವಿಚಾರವನ್ನ ಗಾಂಧೀಜಿಗೆ ಹೇಳಿ ಜಗಳ ಆಡಿದ್ರು. EVR ಪ್ರಕಾರ Congress ನಲ್ಲಿ ಬ್ರಾಹ್ಮಣತ್ವ ಇದೆ ಅಂತ ನಂಬೋದ್ರ ಜೊತೆಗೆ Congress ನ ಸಂಪ್ರದಾಯವಾದದ ಕಟು ವಿರೋಧಿಯಾಗಿದ್ರು ಅವರು.
Tamil Nadu ಇನಲ್ಲಿ ದ್ರಾವಿಡ ನಾಡು, ದ್ರಾವಿಡ ರಾಷ್ಟ್ರೀಯತೆ ಪರಿಕಲ್ಪನೆ ಹುಟ್ಟಿದ್ದಕ್ಕೆ ಇದು ಒಂದು ಕಾರಣ ಅಂತ ಹೇಳಲಾಗುತ್ತೆ. ಅತ್ತ Ambedkar ವಿರುದ್ಧ ಆರೋಪ ಏನು ಸ್ನೇಹಿತರೆ, Ambedkar ಹಾಗೂ Periyar ಇಬ್ಬರು ಬುದ್ಧಿಜೀವಿಗಳೇ, ಇಬ್ಬರು ಸಾಮಾಜಿಕ ಕ್ರಾಂತಿಕಾರಿಗಳೇ. ಇಬ್ಬರ ಸಾಮಾಜಿಕ ಗುರಿ ಒಂದೇ ಆದರೂ ಕೂಡ ದಾರಿ ಬೇರೆಯಾಗಿತ್ತು. ಇದೇ ಕಾರಣಕ್ಕೆ ಭಿನ್ನಾಭಿಪ್ರಾಯ ಇತ್ತು. ಮೊದಲನೇದಾಗಿ ಜಾತಿ ವ್ಯವಸ್ಥೆಯನ್ನೇ ಬೇಡ ಅಂದಿದ್ದ EVR ಪರಿಶಿಷ್ಟ ಸಮುದಾಯಗಳ ವಿರೋಧಿಯಾಗಿದ್ರು ಅಂತ ಟೀಕೆ ಮಾಡಲಾಗುತ್ತೆ. ಸಂವಿಧಾನವನ್ನ ಬ್ರಾಹ್ಮಣರು ಬರೆದಿದ್ದಾರೆ, Ambedkar Congress ನಿಂದ ಲಂಚ ಪಡೆದಿದ್ದಾರೆ. ಏನು ಲಂಚ ಪಡೆದಿದ್ದಾರೆ? ಅವ್ರಿಗೆ ಬೇಕಾಗಿರೋ ಪರಿಶಿಷ್ಟ ಸಮುದಾಯಗಳಿಗೆ ಮೀಸಲಾತಿಯನ್ನು ಲಂಚವನ್ನ ಪಡ್ಕೊಂಡು ಸೆಟಲ್ಮೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ EVR Ramaswamy ಅವರು, Periyar ಅವರು Ambedkar ಅನ್ನ ಟೀಕಿಸ್ತಿದ್ರು ಅನ್ನೋ ಆರೋಪಗಳಿವೆ. ದ್ರಾವಿಡ ನಾಡಿನ ಪರಿಕಲ್ಪನೆ 40ರ ದಶಕದಲ್ಲಿ Dravidar Kazhagam ಹುಟ್ಟಿದ್ದು ದ್ರಾವಿಡ ನಾಡಿನ ಪರಿಕಲ್ಪನೆ ಜೀವ ಕೊಡೋಕೆ. ತಮಿಳು, ಕನ್ನಡ, ತೆಲುಗು ಹಾಗೂ ಮಲಯಾಳಂ ಮಾತನಾಡೋ ಜನರನ್ನ ಸೇರಿಸಿ ಇಂಡಿಪೆಂಡೆಂಟ್ ದ್ರವಿಡ ನಾಡು ರಚನೆ ಮಾಡಬೇಕು ಅಂತ EVR ಕೇಳಿಬಿಟ್ರು. ಬೇರೆ ರಾಜ್ಯಗಳಲ್ಲಿ ಇಲ್ಲದೆ ಹೋದ್ರೂ ಕೂಡ Tamil Nadu ಇನಲ್ಲಿ ಇದಕ್ಕೆ ಜೀವ ಸಿಕ್ಕಿಬಿಡ್ತು. ಇನ್ಫ್ಯಾಕ್ಟ್ ಇವತ್ತಿಗೂ ಈ ರೀತಿ ಕನಸು ಕಾಣೋರು ಇದ್ದಾರೆ ಒಂದಷ್ಟು ಜನ, ದೇಶ ಒಡೆಯೋ ಲೆಕ್ಕಾಚಾರ ಮಾಡೋರು. ಬೇರೆ ಯಾರು ಹೇಳಿದ್ದಾವಾಗ 1940s. ಆದರೆ ಇವತ್ತಿಗೂ ಕೂಡ ಅದೇ ರೀತಿ ವಿಭಜನಾಕಾರಿ ಮೈಂಡ್ಸೆಟ್ ಅನ್ನು ಹೊಂದಿರೋರು ಸುಮಾರು ಜನ ಇದ್ದಾರೆ. ಇನ್ಫ್ಯಾಕ್ಟ್ Tamil Nadu ಇನ ರಾಜಕೀಯಕ್ಕೆ ಒಂದು ಶೇಪ್ ಕೊಟ್ಟಿರುವುದೇ ಇದೇ ದ್ರವಿಡಿಯನ್ ನ್ಯಾಷನಲಿಸಂ. Tamil Nadu ಇನ ಪ್ರಾದೇಶಿಕ ಪಕ್ಷಗಳು ಪಕ್ಷಾತೀತವಾಗಿ Periyar ರ ಸಾಮಾಜಿಕ ನ್ಯಾಯ, ಲಿಂಗ ಸಮಾನತೆ, ಭಾಷಾಭಿಮಾನ, ಸಾಂಸ್ಕೃತಿಕ ನಿಲುವುಗಳಿಗೆ ಸಪೋರ್ಟ್ ಮಾಡ್ತಾರೆ. ಆದರೆ ವಿಪರ್ಯಾಸ ಏನು ಗೊತ್ತಾ? ಸ್ವಾತಂತ್ರ್ಯ ನಂತರ ಕೆಲ ವಿಚಾರಗಳಲ್ಲಿ ಖುದ್ದು EV Ramaswamy DMK ಪಾರ್ಟಿಯನ್ನು ಟೀಕಿಸೋಕೆ ಶುರು ಮಾಡಿದ್ರು. ಆದರೆ ಪಕ್ಷಕ್ಕೆ Periyar ರ ದ್ರವಿಡಿಯನ್ ಸಿದ್ಧಾಂತಗಳೇ ಬೇಸ್ ಆಗಿದ್ದರಿಂದ DMK ಟೀಕೆಗಳಿಗೆ ಯಾವುದೇ ಪ್ರತಿಕ್ರಿಯೆನೇ ಕೊಡ್ತಾ ಇರಲಿಲ್ಲ. ಈಗಲೂ ಆ ಸಾಹಸ ಕೈ ಹಾಕಲ್ಲ. 2014ರ ಹೊತ್ತಿಗೆ DMK ತನ್ನ ಸೈದ್ಧಾಂತಿಕ ತಳಹದಿ ಕಳ್ಕೊಂಡು ಜನ ಬೆಂಬಲ ಕಳ್ಕೊಳ್ತಿತ್ತು. ನಿಧಾನಕ್ಕೆ Tamil Nadu ಇಗೆ BJP ಎಂಟ್ರಿನೂ ಆಗ್ತಾ ಇತ್ತು. ಇದರಿಂದ ಎಚ್ಚೆತ್ತ DMK ಮತ್ತೆ Periyar ಸಿದ್ಧಾಂತಗಳನ್ನು ಜೋರಾಗಿ ಹೇಳೋಕೆ ಶುರು ಮಾಡ್ತು. BJP ಹಾಗೂ ಸನಾತನ ಧರ್ಮದ ಬಗ್ಗೆ DMK ನಾಯಕರ ಹೇಳಿಕೆಗಳು ಹೇಗೆ ವಿವಾದ ಸೃಷ್ಟಿ ಮಾಡ್ತವೆ ಅನ್ನೋದು ನೀವು ಕೂಡ ನೋಡಿರ್ತೀರ ಇತ್ತೀಚಿನ ದಿನಗಳಲ್ಲಿ. ಅತ್ತ AIADMKನ ಪ್ರಸ್ತುತ ಸ್ಥಿತಿಗೂ ಸೈದ್ಧಾಂತಿಕವಾಗಿ ದಿವಾಳಿ ಆಗಿರೋದು ಒಂದು ಕಾರಣ ಅಂತ ಕೊಡಲಾಗುತ್ತೆ. ಅದಿರಲಿ. ಇನ್ನು ಲಿಂಗ ಸಮಾನತೆ ವಿಚಾರಕ್ಕೆ ಬಂದರೆ ಮಹಿಳೆಯರು ಕೇವಲ ಮಕ್ಕಳನ್ನು ಹೆರೋಕೆ ಸೀಮಿತ ಅಲ್ಲ, ಅವರು ಇಂಡಿಪೆಂಡೆಂಟ್ ಆಗಿರಬೇಕು, ಉದ್ಯೋಗಗಳಲ್ಲಿ ಮಹಿಳೆಯರಿಗೆ ಸಮಾನ ಅವಕಾಶ ಸಿಗಬೇಕು ಅಂತ EVR ಹೇಳಿದ್ರು. ಉಳಿದಂತೆ ಜನ ತಮ್ಮ ಜೀವನದ ಆಯ್ಕೆಗಳನ್ನು ಮಾಡುವಾಗ ತರ್ಕಬದ್ಧವಾಗಿ ಯೋಚನೆ ಮಾಡಬೇಕು ಅಂತ ಕರೆ ಕೊಟ್ಟಿದ್ರು. ಸ್ವಾಭಿಮಾನ ಚಳುವಳಿಯಲ್ಲಿ ಶಾಸ್ತ್ರಗಳಿಲ್ಲದ ಮದುವೆಗಳನ್ನು ಪ್ರಮೋಟ್ ಮಾಡಲಾಗಿತ್ತು. ಮಹಿಳೆಯರಿಗೆ ಆಸ್ತಿ ಹಕ್ಕು, ವಿಚ್ಛೇದನಗಳಲ್ಲಿ ಹಕ್ಕು ಸಿಗಬೇಕು ಅಂತ ಪ್ರತಿಪಾದಿಸಿದ್ರು. ಧರ್ಮದ ವಿಚಾರ ಅದಕ್ಕೆ ಬಂದ್ರೆ Periyar ದೇವರೇ ಇಲ್ಲ ಅಂತ ಹೇಳ್ತಾ ಇದ್ದಿದ್ದು ನಾಸ್ತಿಕತೆ ಅನ್ನೋದಕ್ಕಿಂತ ವೈಜ್ಞಾನಿಕತೆ ಹಾಗೂ ತರ್ಕಬದ್ಧ ಯೋಚನೆಗಳನ್ನು ಅವರು ಎಕ್ಸ್ಪ್ರೆಸ್ ಮಾಡ್ತಾ ಇದ್ದ ರೀತಿ ಅಂತಾನೂ ಅದನ್ನು ಗುರುತಿಸಲಾಗುತ್ತೆ. 30ರ ದಶಕದ ಸಾರ್ವಜನಿಕ ಸಭೆಗಳಲ್ಲಿ EVR ದಲಿತರು ಮಾಡಿದ ಅಡುಗೆಯನ್ನ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋ ವ್ಯವಸ್ಥೆಯನ್ನ ಶುರು ಮಾಡಿದ್ರು. ಜಾತಿನ ತೊಡೆದು ಹಾಕಬೇಕು, ಮೇಲು ಕೀಳೆ ಇರಬಾರ್ದು ಅಂತ. ಹೀಗೆ ಒಂದಷ್ಟು ಪಾಸಿಟಿವ್ ಅಂಶಗಳು, ಒಂದಷ್ಟು ವಿವಾದಾಸ್ಪದ ಅಂಶಗಳಿಂದ EVR ಅಥವಾ EV Ramaswamy ಅಥವಾ Periyar ಒಂದು ದೊಡ್ಡ ಹೆಸರಾಗಂತೂ ನಮ್ಮ ಕಣ್ಮುಂದೆ ಕಾಣಿಸ್ಕೊಳ್ತಾರೆ, ಇತಿಹಾಸದ ಪುಟಗಳಲ್ಲಿ ದಾಖಲಾಗಿದ್ದಾರೆ. ಅವರ ಸ್ಟೋರಿ ಕೇಳಿದ ಬಳಿಕ ನಿಮಗೇನು ಅನಿಸ್ತು, ನಿಮ್ಮ ಫೀಲಿಂಗ್ ಏನು ಅವರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.